ಗೊತ್ತಾಗಲ್ಲ, ಬ- ಬರ್ದ್- ಬಂದಿದ್ದೇ ಹೀರೋ ಆಗಲ್ಲ.
ಗೊತ್ತಾಗಲ್ಲ ನಿಮ್ಗೆ.
ಮೊದಲನೇ ಪಿಕ್ಚರ್ ಇಂದಾನೇ ಆ ಜವಾಬ್ದಾರಿ, ಓ, ಇಲ್ಲ ಈ ಸಿನಿಮಾ ನಮ್ಗೆ ಗೆಲ್ಬೇಕು, ಆ, ನಮ್ಗೆ ಅಭಿಮಾನಿಗಳಾಗ್ಬೇಕು, ಅದು ಇದು ಆ ಥರದ್ದು ಇರುತ್ತೆ.
ಹ್ಮ್.
ನಂದೇನಂದ್ರು ನನ್ಗೆ ಯಾರ ಪಿಕ್ಚರ್ಗೆ ಬಂದ್ರು ನಂಗೆ ವಿಜಲ್ ಹೊಡಿಯೋರು.
ಹಾ, ಹೌದು, ನಿಮ್ ಡೈಲಾಗ್ಗೆ.
ನಾವು ಈಗ ಯಾವ ಹೀರೋ ಜೊತೆ ಮಾಡಿದ್ರು ನನಗೇನು ಟೆನ್ಷನ್ ಇಲ್ಲ.
ಹ್ಮ್.
ಈ ಜನ ಕರ್ಸೋ ಜವಾಬ್ದಾರಿ ಯಾರು? ಹೀರೋದು. ನಮ್ಗೆ ನಿನ್ ನೋಡಕ್ ಬಂದ್ ನನಗೆ ವಿಜಲ್ ಹೊಡಿತಾರ, ವಾಯ ನನ್ಗೇನಾಗಬೇಕು, ನಮ್ಮ ಪಾಡಿಗೆ ನಾವು ಆರಾಮಾಗಿದ್ದು ಜಾಲಿ ಮಾಡ್ಕೊಂಡು ಏನ್ ಈಗ ಅಯ್ಯಯ್ಯೋ ಭಗವಂತ, ಯಾವ ಲೆವೆಲ್ಗೆ ಅಂದ್ರೆ ನಂದು ಈಗ ಉಪಾಧ್ಯಕ್ಷತೆ ಆಯ್ತಲ್ಲ ಎಕ್ಸಾಂಪಲ್ಲು.
ಎಂಜಾಯ್ ಮಾಡ್ಕೊಂಡು ಈಗ ಗೊತ್ತಾಯ್ತಾ ಒಬ್ಬ ಹೀರೋ ಆದ್ರೆ ಎಷ್ಟ್ ಕಷ್ಟ ಅಂತ. ಉಪಾಧ್ಯಕ್ಷ ಟೈಮಲ್ಲಿ ನಾವು ನೋಡಿದ್ವಿ chikkanna ಒದ್ದಾಡಿದ್ದು, ಸ್ಟ್ರೆಸ್ ಆಕ್ಚುಲಿ ಹೆಗ್ಲ ಮೇಲೆ ಹಾಕೊಂಡ್ರು ಆ ಸಿನಿಮಾನ, ಬಟ್ ಆ ಲೆವೆಲ್ ಸ್ಟ್ರೆಸ್.
ಹ್ಮ್ ಹೆಂಗೆ ಹೆಂಗ್ ಅಲ್ಲ ನಿದ್ದೆ ಮಾಡಕ್ಕೆ ಬಿಡ್ತಿರ್ಲಿಲ್ಲ. ಹೆಂಗ್ ಮಾಡ್ಬಿಡೋರು ಅಂದ್ರೆ ಪುಣ್ಯಕ್ಕೆ ಈಗ ರಿಲೀಸ್ ಹದಿನೈದು ದಿನ ಅಂದ್ರೆ ನಿದ್ದೆ ಬಂದಿಲ್ಲ ನನ್ಗೆ. ಏನಂದ್ರೆ ಕೆಲವು ಟೈಮು ಚೆನ್ನಾಗಿದ್ನಲ್ಲ ಇದ್ ಬೇಕಿತ್ತ ಕನ್ಸಲ್ಲೆಲ್ಲ ಬಂದ್ಬಿಡೋದು. ಮಲ್ಗಿರುವೆ ಥಿಯೇಟ್ರಲ್ಲಿ ಫೋನ್ ಬಂದಿರೋದು, ಏಯ್ ಯಾರು ಇಲ್ವಲ್ಲೋ ನಾಲ್ಕೇ ಜನ ಅವ್ರು ಒಳಗೆ ಅಂತ. ನಾನು ಪಟ್ ಅಂತ ಎದ್ಬ, ಅಯ್ಯೋ ಅಯ್ಯೋ ಹಿಂಗೆಲ್ಲ ಆಗ್ಬಿಟ್ರೆ ಏನ್ ಮಾಡೋದು ಗುರು ಆ, ಅಂತ. ಓಕೆ, ದೇವ್ರ ದಯೆಯಿಂದ ಕನ್ಸು, ದೇವ್ರ ದಯೆಯಿಂದ ಚೆನ್ನಾಗಾಯ್ತು.
ಓ, ಅದು ಕನ್ಸು. ಆ, ಆ.
ಮಾರ್ನಿಂಗ್ ಶೋ ಎಲ್ಲ ಕಡೆ ಹೌಸ್ಫುಲ್ಲು. ಮಾರ್ನಿಂಗ್ ಶೋ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಏನೋ ಆಗಿತ್ತು. ಮ್ಯಾಟ್ನಿಗೆಲ್ಲ ಫುಲ್ ಹೌಸ್ಫುಲ್ಲು ಅಂದ್ ಅದು ಇದು ಆ ಬಾ ಅಂದ್ಬಿಟ್ಟು ಮನೆಗೆ ಬಂದು ಶುಕ್ರವಾರ ರಿಲೀಸ್ ಆಯಿತು, ಇನ್ನೇನು ಬಿಡುಗರು ಅಂತ.
ಹ್ಮ್.
ಮತ್ತು ಫೋನ್, ರಿಲೀಸ್ ದಿನ ಅಲ್ವಾ ಬಂದಿದ್ದಾರೆ, ನಾಳೆ ನಾಡಿದ್ದು ವೀಕೆಂಡ್ ಜನ ಬಂದ್ರೇನೆ ಸಿನಿಮಾ ಗೆಲ್ಲೋದು ಅಂತ.
ಹ್ಮ್. ಹ್ಮ್.
ತಿರ್ಗಾ ನಿದ್ದೆ ಬರ್ತಾ ಇಲ್ಲ, ಅಯ್ಯೋ ಶನಿವಾರ ಭಾನುವಾರ ಅಂತಲ್ಲಪ್ಪ ಅಂತ.
ಹ್ಮ್.
ಶನಿವಾರ ಭಾನುವಾರ ಇನ್ನೂ ಚೆನ್ನಾಗೋಯ್ತು, ವೀಕೆಂಡ್ ಅಲ್ವಾ ಬಂದಿದ್ದಾರೆ ಮಂಡೆಯಿಂದ, ಅಯ್ಯೋ ಅಯ್ಯೋ ಬಿಡ್ರೋ ಇನ್ನು ಎಷ್ಟು ದಿನ ಅಂತ.
<laughs>
ಅಯ್ಯೋ ನನ್ಗನ್ಸ್ಬಿಡ್ತು, ಇಷ್ಟೊಂದು ಕಷ್ಟನ ಗುರು.
ಅಂದ್ರೆ ನಾವ್ ಕಾಮ್ ಆಗಿದ್ರು ಸುತ್ತಮುತ್ತ ಇರೋ ಆ ವಾಯ್ಸಸ್
ಆಮೇಲೆ ಹಾ
ಸಿಚುವೇಶನ್ಸ್ ಹಂಗೆ ಮಾಡ್ಬಿಡ್ತಾವೆ.
ನಾಯ್ಸಸ್ ಇದೆಯಲ್ಲ.
ನಾನು ಎಂತ ಹೆಂಗೆಂಗೆಲ್ಲ ಶೂಟಿಂಗ್ ಹೋಗಿದ್ದೀನಿ. ನಾವು ನೈಟ್ ಅವಾಗ ಎರಡೆರಡು ಮೂರು ಮೂರು ಮಾಡ್ತಿದ್ದೆ.
ಹ್ಮ್.
ಯಾವುದೋ ಒಂದು ಮುಗಿಸ್ಕೊಂಡು ಒಂದು ನಾಲ್ಕು ಗಂಟೆಗೆ, ಬೆಳಗಿನ ಜಾವ ನಾಲ್ಕು ಗಂಟೆಗೆ ಮನೆಗೆ ಬಂದರೆ ಒನ್ ಅವರ್ ಹಂಗೆ ಮಲ್ಕೊಂಡು ತಿರ್ಗಾ ಸ್ನಾನ ಮಾಡ್ಕೊಂಡು ಎದ್ದೋಗ್ತಿದ್ದೆ. ಒಬ್ಬ ಕ್ಯಾಮ್ರಾಮನ್ನು ಫೇಸು ಡಲ್ ಇದೆಯಲ್ಲ ಅದಿದೆಯಲ್ಲ ಒಬ್ರು ಕೇಳಿಲ್ಲ ನಾನು ಇದುವರೆಗೂ.
ಕೇಳಿ.
ಇನ್ನೂರು ಪಿಕ್ಚರಲ್ಲಿ ಕೇಳಿದ್ರೆ ಹಿಸ್ಟ್ರಿನೇ ಇಲ್ಲ.
ಹ.
ಏಯ್ ಸೂಪರ್ ಸೂಪರ್ ಅಂತ ಎಷ್ಟೊಕ್ಕೆ ಮೇಕಪ್ ಆಗ್ತಾ ಹೋಗಿದ್ದೀನಿ. ಓಕೆ ಏನಂದ್ರೆ ಏಯ್ ಸೂಪರ್ ಅಂತ. ಈಗ ಅದೇನೋ ಒಂಚೂರು ಟೆನ್ಷನ್ ಇದ್ದಾಗಿದೆ, ಕಣ್ಣು ಊದ್ಕೊಂಡಿದೆ, ಏ ಫೇಸ್ ಮೇಂಟೈನ್ ಮಾಡ್ರಿ ಅದ್ ಮಾಡ್ರಿ, ಅಯ್ಯೋ ಇದು ಯಾವ್ದೋ ಗುರು ಕರ್ಮ ಇದು.
ಈಗ ಹೀರೋ ಕಣ್ಣಿಲ್ ಡಾರ್ಕ್ ಸರ್ಕಲ್ ಆಗಂಗಿಲ್ಲ, ಡಲ್ ಆಗಂಗಿಲ್ಲ, ಈಗ ಗೊತ್ತಾಯ್ತಾ?
ಆ್ಯಕ್ಟ್ ಹ್ಞೂ ಅಯ್ಯಯ್ಯೋ ಆ್ಯಕ್ಟ್ ಮಾಡೋದು ಹಿಂಗಲ್ಲ ಹಿಂಗ್ ಮಾಡ್ರಿ ಅಂದ್ರೆ ಮಾಡ್ಬೋದು. ಇದನ್ನೆಲ್ಲ ಸಿಕ್ಕಾಪಟ್ಟೆ ಕಷ್ಟ ಇದೆ. ಅದೆಲ್ಲ ಆದ್ಮೇಲೆ ಈ ಟೆನ್ಷನ್ಗಳು ಬೇರೆ ಅಲ್ಲ, ಗೆಲ್ಲೇಬೇಕು.
ಸಿನಿಮಾ ಮಾಡೋದು ಒಂದ್ ಕಡೆ ಟೆನ್ಷನ್ ಆದ್ರೆ, ಸಿನಿಮಾ ಆದ್ಮೇಲೆ ಅದನ್ನ ಹೊತ್ಕೊಂಡು ತಲುಪ್ಸೋದಿದೆಯಲ್ಲ ಆ ಪ್ರಮೋಷನ್ ಟೈಮ್ ಅಪ್ಪ.
ಹ್ಞೂ ಈಗ ನೋಡ್ರಿ ಎಲ್ಲ ಈಗ ನಾವು ಚೆನ್ನಾಗಿ ಮಾಡಿರ್ತೀವಿ, ಬಟ್ ಜನಕ್ಕೆ ರೀಚ್ ಆಗಿಲ್ಲ ಅಂದ್ರೆ ಏನ್ ಮಾಡೋಣ?
ಆಮೇಲೆ ಎಲ್ಲೋ ಒಂದ್ ಹಂತದ್ವರ್ಗುನು ಈಗ ಸಿನಿಮಾ ಆಗೋದು ಒಬ್ರಿಂದ ಅಲ್ಲ ಅನ್ನೋದು ನಾವು ತುಂಬಾ ಕಡೆ ಮಾತಾಡ್ತೀವಿ, ಟೆಕ್ನಿಷಿಯನ್ಸು, ಪ್ರೊಡ್ಯೂಸರ್.
ಹ್ಮ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಬಟ್ ಸತ್ಯನೂ ಕೂಡ ಅದು.
ಆದ್ರೆ ಸಿನಿಮಾ ಚೆನ್ನಾಗ್ ಆಗಿಲ್ಲ ಅಂದ ತಕ್ಷಣ ಫಸ್ಟ್ ಹೀರೋ ಹತ್ರನೇ ಬರುತ್ತೆ ಅದು ಬ್ಲೇಮ್ ಅಂತ ಬಂದಾಗ. ಅದ್ ಅದು ತುಂಬಾ ಅನ್ಫೇರ್ ಅನ್ಸಲ್.
ಅಲ್ಲ, ಹೀರೋ ಅನ್ನೋದಕ್ಕಿಂತ ನಾ ಈಗ ನಮ್ಗಳಿಗೆ ಹಂಗ ಅನ್ಸುತ್ತೆ, ಬಟ್ ಪ್ರತಿಯೊಬ್ಬರಿಗೂ ಅವ್ರವ್ರಿಗೆ ಪರ್ಸ್ನಲ್ ಆಗಿ ಎಲ್ರಿಗೂ ಹೋಗುತ್ತೆ ಅದನ್ನು.
ಹ್ಮ್. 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 ಹ್ಮ್.
ಬಟ್ ಯಾರು ಶೇರ್ ಮಾಡ್ಕೊಳ್ಳಲ್ಲ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಎಲ್ರ ಕೆರಿಯರ್ಗೂ ಎಫೆಕ್ಟೇ.
ಈಗ ಒಂದು ಒಬ್ಬ ಡೈರೆಕ್ಟ್ರು ಅಂದ್ರೂ ಏ ಅವ್ನು ಲಾಸ್ಟ್ ಪಿಕ್ಚರ್ ಸೋತೈತೆ ನೋಡೋಣ ಇರಪ್ಪ ಅಂತಾರೆ. ಒಂದು ಟೆಕ್ನಿಷಿಯನ್ಗಳಿಗೂ ಅಷ್ಟೇನೆ, ಎಲ್ರಿಗೆ ಯಾರಿಗೆ ಆದ್ರೂ ಓಲ್ ಸಿನಿಮಾ ಏನಿದೆ ಅದು ಒಬ್ಬರದಲ್ಲ, ಎಲ್ರದೇನೆ ಸಿನಿಮಾ ಆಗೋದು.
ಕರೆಕ್ಟ್. ಹ್ಮ್ ಹ್ಮ್
ಬಟ್ ಒಂದು ಸಿನಿಮಾ ಗೆದ್ರೇನೆ ಎಲ್ರಿಗೂ ಚೆನ್ನಾಗಾಗೋದು. ಆ ಪ್ರೊಡ್ಯೂಸರು ಇನ್ನೊಂದು ಸಿನಿಮಾ ಮಾಡ್ತಾರೆ, ಎಲ್ರದ್ದು ಒಂದೊಂದು ಲೈಫ್ ಇನ್ನೊಂದೊಂದು ಸ್ಟೆಪ್ ಮುಂದಕ್ಕೆ ಹೋಗುತ್ತೆ. ಸೊ ಫೈನಲಿ ಸಿನಿಮಾ ಗೆಲ್ಲಬೇಕು, ಅದು ಗೆಲ್ಲಬೇಕು ನಾವು ನಾವು ಚೆನ್ನಾಗಿ ಮಾಡಬೇಕು.
ಹ್ಮ್ ಹ್ಮ್
ಜನರು ಯಾವತ್ತೂ ಚೆನ್ನಾಗಿರೋ ಸಿನಿಮಾನ ಕೈ ಬಿಟ್ಟರೆ ಇತಿಹಾಸ ಇಲ್ಲ, ಇಲ್ಲ ಎಕ್ಸಾಂಪಲ್ಲೇ ಇಲ್ಲ.
ಉದಾಹರಣೆಗಳೇ ಇಲ್ಲ.
ಬಟ್ ನಾವೆಲ್ಲಿ ಅಂದರೆ ಅವ್ರಿಗೆ ತಲುಪ್ಸೋದ್ರಲ್ಲಿ ಸೋತಿರ್ತೀವಿ ನಾವು ಮೋಸ್ಟ್ಲಿ. ಈಗ ಎಷ್ಟೋ ಸಿನಿಮಾಗಳು ಏನಾಗುತ್ತೆ, ಓ ಟಿ ಟಿಲೆಲ್ಲ ಅಲ್ಲಿ ಇಲ್ಲಿ ನೋಡ್ಬಿಟ್ಟು ಏಯ್ ಚೆನ್ನಾಗಿತ್ತು ಗುರು, ಇದು ಯಾಕೆ ಓಡ್ಲಿಲ್ಲ ಅಂತ ಜನನೇ ಕ್ವಶನ್ ಮಾ ಅದು ಗೊತ್ತಿರಲ್ಲ, ನಾವು ಫೇಲ್ಯೂರ್ ಆಗಿರ್ತೀವಿ, ಅವ್ರಿಗೆ ರೀಚ್ ಮಾಡಿಸಿರಲ್ಲ.
ಹೌದು, ರಿಲೀಸ್ ಆಗಿದ್ ಗೊತ್ತೇ ಆಗ್ಲಿಲ್ವಲ್ಲ ಅಂತಾರೆ. ಹೌದು ಹೌದು. ಹ್ಮ್ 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 ಈಗ ನಮ್ ಸುತ್ತಮುತ್ತಲು ಇರೋರು ಚೆನ್ನಾಗಿದೆ ಸಿಕ್ತು ಅಂತ ಇನ್ಫಾರ್ಮೇಶನ್ ಮಾತಾಡ್ತಿದ್ರೆ ನಾವು ಅದನ್ನೇ ಇಡೀ ಕರ್ನಾಟಕಕ್ಕೆ ತಲುಪ್ತು ಅನ್ಕೋತೀವಿ.
ಆ ಆ ಕರೆಕ್ಟ್ ಕರೆಕ್ಟ್, ಹೌದು.
ಅದ್ ಪ್ರಮೋಷನ್ ವಿಷಯದಲ್ಲಿ ಅದು ತುಂಬಾ ಆಗುತ್ತೆ. ಆಕ್ಚುಲಿ ಇಡೀ ಕರ್ನಾಟಕ ತುಂಬಾ ದೊಡ್ಡದು, ಅಲ್ಲಿವರೆಗೂ ತಲುಪ್ತಾ ಅನ್ಕೋಬೇಕು ನೀವು.
ಹಾ ಹಾ ಅದು ಅದು ಗೊತ್ತಿರಲ್ಲ ನಮ್ಗೆ, ಅದು ಆ್ಯಕ್ಚುಲಾಗಿ ಅದೇ ಆಗೋದು.
ಹೌದು. ಹ್ಮ್ ಹ್ಮ್ ಹೌದು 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 ಹ್ಮ್ ಹೌದು ಹೌದು
ಈಗ ನಮ್ಮ ಸರ್ಕಲ್ಲು, ಫ್ರೆಂಡ್ ಸರ್ಕಲ್, ಅವ್ರು ಇವರು ಅದು ಇದು ಕಳಿಸ್ತಿರ್ತಾರಲ್ಲ, ಏಯ್ ಎಲ್ರಿಗೂ ರೀಚ್ ಆಗಿದೆ ಬಿಡು, I super promotion ಅಂತ ನಾವು ಅನ್ಕೊಂಡ್ಬಿಡ್ತೀವಿ.
ಹೌದು
ಬಟ್ ಅದರಿಂದ ಆಮೇಲೆ ಹಿಂಗೆ ನಾವು ಕೂತ್ಕೊಂಡು ಮಾಧ್ಯಮಗಳ ಮುಖಾಂತರ ಪ್ರಮೋಟ್ ಮಾಡೋದು ಒಂದಾದರೆ, ಸಾಂಗು ತುಂಬ ದೊಡ್ಡ ಇನ್ವಿಟೇಷನ್ ಸಿನಿಮಾಗೆ.
ಹೌದು ಹೌದು.
ಸೊ ಈಗ ವಾಮನಾಗ ಒಂದು ಪ್ಲಸ್ ಏನಂದರೆ, ನಮಗೆ ಮುದ್ದು ರಾಕ್ಷಸಿ ಸಾಂಗು ತುಂಬ ದೊಡ್ಡ ಹಿಟ್ ಆಗಿದೆ. ಸೊ ಈಸಿಲಿ ಹಂಗೊಂದು ಸಾಂಗ್ ಗೆದ್ದಾಗ ಎಲ್ರು ಕೈ ಇದು vamana ಪಿಕ್ಚರ್ದಲ್ವಾ ಏಯ್ ಅನ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ನೋಡಬೇಕು ಅನ್ನೋರು ಹಂಡ್ರೆಡ್ ಪರ್ಸೆಂಟ್ ನೋಡ್ತಾರೆ.
ಹ್ಮ್ ಹ್ಮ್
ಚೆನ್ನಾಗಿದೆಯಾ ಚೆನ್ನಾಗಿಲ್ವೋ ಆಮೇಲೆ ಡಿಸೈಡ್ ಮಾಡೋದು. ಏಯ್ ಸಿನಿಮಾ ಹೋಗೋಣ ಗುರು, ಸಿನಿಮಾ ಪ್ರೇಮಿಗಳಿದಾರಲ್ಲ ಬಂದು ನೋಡೇ ನೋಡ್ತಾರೆ ಅವರು.
ಕರೆಕ್ಟ್. ಈ ಕರೆಕ್ಟ್.
ನೋಡಿದ್ಮೇಲೆ ಹಾ ಹಾ ನೋಡಿದ್ಮೇಲೆ ಅವ್ರಿಗೆ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ, ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಟ್ರೇಲರು, ಸಾಂಗ್ಸು ಎಲ್ಲ ಇನ್ವೈಟೇಷನ್ಸ್ ಅದು. ಹೌದು. ಹ್ಮ್
ಬಟ್ ಅವ್ರಿಗೆ ರಿಲೀಸೇ ಗೊತ್ತಾಗಿರಲ್ಲ.
ಹೌದು,
ಸೊ ಹಂಗಾಗಿ ಇದು ಹಂಗ ಆಗಿಲ್ಲ, ಮೇ ಬಿ ಟಚ್ ಎಲ್ಲ ಎಲ್ಲ ಕಡೆ.
ಇದಂಗಾಗಿಲ್ಲ. ಹೌದು.
ಈಗ ಈಗ ಮೊನ್ನೆ ಹುಬ್ಳಿಲ ಇವೆಂಟ್ ಆಯಿತು, ಮೈಸೂರಲ್ಲಿ ಆಯಿತು, ಲಾಸ್ಟ್ ಟೈಮ್ ಬೆಂಗಳೂರಲ್ಲಿ ಆಯಿತು.
ಹ್ಮ್ ಕೇಳಿ ತಿಳ್ಕೊತಾ ಇದ್ದಾರೆ ಡೇಟ್ನ, ಯಾವತ್ತು vamana ರಿಲೀಸು ಅಂತ.
ಹ್ಮ್ ಹ್ಮ್
ಅದಕ್ಕೆ ಸುಮಾರು ರೀಸನ್ಗಳಿದಾವೆ, ಬಟ್ ಇಂಟ್ರೆಸ್ಟ್ ಕೊಟ್ಟು ಅವರೇ ಈ ದಿನ ರಿಲೀಸ್ ಆಗ್ತದೆ, ನಾವೆಲ್ಲರೂ ಸಪೋರ್ಟ್ ಮಾಡ್ಬೇಕು ಅನ್ನೋದು.
ಹ್ಮ್
ಮುದು ರಾಕ್ಷಸಿ ನೋಡಿದಾಗ ನಮ್ಗೆ ಅದ್ ನೋಡಿದೀರಾ ಸ್ಟೆಪ್ಸ್ ಎಲ್ಲ ಕ್ಯೂಟ್ ಕ್ಯೂಟ್ ಆಗಿ.
ಹ್ಮ್ ಮುದ್ದು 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 ರಾಕ್ಷಸಿ.
ಹ್ಮ್ ಆ ನನ್ ಸಿನಿಮಾದಲ್ಲಿ ಒಂದ್ ಆತರ ಸ್ಟೆಪ್ ಇರ್ಬೇಕು ಅಂತ ಅಂತ ಅನ್ಸಿತ್ತ chikkanna ಚಿಕ್ಕಣ್ಣಂಗೆ?
ಯಾರಿಗೆ? ನಮ್ ಬೇಡವ.
ಅದಕ್ಕೆ ಬಂದಿದೆ.
ಇಲ್ಲ, ಮಾಡಿಸ್ಬೇಕು ಮಾಡಿಸ್ಬೇಕು.
ಆನ್ ಸ್ಕ್ರೀನು ಪರ್ಫಾರ್ಮೆನ್ಸು ಅದ್ಭುತ, ಈಸಿ ನಿಮಗೆ. ಆನ್ ಸ್ಕ್ರೀನ್ ಆಕ್ಷನ್ನು ಅದ್ಭುತ ಅಥವಾ ಪರ್ಫಾರ್ಮೆನ್ಸು. ರೊಮ್ಯಾನ್ಸ್ ಅಂತ ಬಂದಾಗ ನಿಮ್ಮಿಬ್ರಿಗೂ ಕಷ್ಟ ಆಗುತ್ತೆ, ಇಷ್ಟ ಆಗುತ್ತೆ?
ಏ ನಂಗೂ ಕಷ್ಟ.
<laughs> ಯಾಕೆ ಕಷ್ಟ?
ಈ ಏನೋ ಗೊತ್ತಿಲ್ಲ, ಅಲ್ಲೊಂಥರ ಅಯ್ಯಯ್ಯೋ ಮುಗ್ದ್ರೆ ಸಾಕು. ಒಂದು ಹಗ್ ಮಾಡೋದ್ ಸೀನ್ ಒಂದಿತ್ತು ಉಪಾಧ್ಯಕ್ಷದಲ್ಲಿ, ಹತ್ತತ್ರ ಒಂದು ಹದಿನೈದು ಟೇಕೇನೋ ಆಯ್ತು. ನಾನು ಡೈರೆಕ್ಟರ್ ಪ್ಲೀಸ್ ಹೆಂಗಾರ ಮಾಡಿ ಬಿಟ್ಬಿಡ್ರಿ, ಆಗ್ತಿಲ್ಲ, ಹಿಂಗೇನು ಹಿಂಗ್ ಬಂದು ಹಗ್ ಮಾಡ್ಬೇಕಂತೆ. ನಾನು ಅವಾಗ ರವಿ ಸರ್ಗೆ ಕೈ ಮುಗ್ದೆ, ಅಬ್ಬಾ ನಿಜವಾಗ್ಲೂ ಅಲ್ಲ, ಸೀರಿಯಸ್ಲಿ ಹಂಡ್ರೆಡ್ ಪರ್ಸೆಂಟು ಎಲ್ಲಿ ಹೆಂಗ್ ಸಾಧ್ಯ? ನಾವು ತಿಪ್ಪರ್ಲಾಗ ಹೊಡೆದ್ರು ಹ್ಞೂ
ಪ್ರೇಮಲೋಕ ಸೃಷ್ಟಿ ಮಾಡಿರೋರು.
ಅವರು.
ಓ ನಂಗೆ ಆಮೇಲೆ ಅನಿಸ್ತು, ಓ ಗುರು ನಾವೇನು I super ಅಲ್ವಾ ಅನ್ಕೊಂಡಿದ್ದೆ, ಮಾಡ್ಬೇಕಾದ್ರೆ ಗೊತ್ತಾಗಿರುತ್ತಲ್ಲ ಕಷ್ಟ.
ಹೌದು,
ಅದು ಅದೊಂದು ಅದು ಸಪ್ರೇಟ್ ಕಲೆನೇ ಅದು ಬಿಡ್ರಿ. ಅದು ಒಂಚೂರು ಕಷ್ಟ, ಬಟ್ ಮಾಡಲೇಬೇಕು, ನೋ ಆಪ್ಷನ್.
ಅಷ್ಟೊಂದ್ ಕ್ಯಾಮ್ರಾಸ್ ಇರತ್ತೆ.
ನಾವು ಮಾಡಿದ್ರೆ ಏನಾಗುತ್ತೆ, ಆ ಇವನ್ ಆ್ಯಕ್ಟ್ ಮಾಡ್ತಾವನೆ ಅಂತ ಗೊತ್ತಾಗ್ಬಿಡುತ್ತೆ. ಅದೊಂದೊಂದು ಕಲಿಬೇಕು ಕಲಿಬೇಕು ಅದನ್ನ.
ಅದ್ ನೀವೇನ್ ಅದ್ ನಿಜ ಅದ್ ತಡಿ, ಇವ್ರೇನೋ ಅದ್ ನಿಜ ಅದ್ ನಿಜ ಎಲ್ಲದಕ್ಕೂ ಸೇರಿಸ್ತಾ ಇದಾರೆ.
ಇಲ್ಲ ಮೇಡಮ್, ಇದ್ದಾರೆ ನಾವು ಆರಾಮಾಗಿ ಮಾಡ್ಬಿಡ್ತೀವಿ. ಸಿ ಮಾಸು ಇದು ಆಕ್ಷನ್ಸ್ ಇದೆಲ್ಲ ಅಂದ್ರೆ ಏನೋ ಒಂಥರ ಬೇರೆ ಥರ, ಅದು ಆರಾಮಾಗಿ ಮಾಡ್ಬಿಡ್ತೀವಿ. ಬಟ್ ಇದು ಈ ರೊಮ್ಯಾನ್ಸ್ ಇದು ಅಂತ ಬಂದಾಗ ಅದೇ ಚಿಕ್ಕಬ್ರು ಹೇಳ್ದಂಗೆ ಒಂದ್ ಸ್ವಲ್ಪ ಹಗ್ ಮಾಡೋಕ್ಕೂ ಒಂದೊಂದ್ಸತಿ ಓ ಏನು ಅನ್ಕೊಂಡ್ಬಿಡ್ತಾರಪ್ಪ, ನಾವೇನೋ ಬೇರೆ ಥರ ಆಗ್ಬಿಡು, ಅದು ಮೈಂಡಲ್ಲಿ ಇದ್ದೇ ಓಡ್ತಾ ಇರುತ್ತೆ ಸುಮ್ಮನೆ. ನಾವು ಎಷ್ಟೇ ತೆಗಿಯೋಕೆ ಅದು ಆಗಲ್ಲ. ಸೊ ಅದಕ್ಕೆ ಒಂಚೂರು ಅಭ್ಯಾಸ ಆದರೆ ಸರಿ ಹೋಗುತ್ತೆ. ಬಟ್ ಹಂಗಂತ ಏನು ಮಾಡದೆ ಅಂತ ಇಲ್ಲ, ಬಟ್ ಮಾಡಿಸ್ತಾರೆ, ಮಾಡಿದಿಲ್ಲ ಅಂದ್ರೆ ಬಿಡಲ್ಲ, ಮಾಡಲೇಬೇಕಲ್ಲ, ಮಾಡ್ತೀವಿ.
ಈಗ ನಂದೇನಿತ್ತು, ಈಗ ಏಯ್ ನಾನೇನು ಹುಡುಗಿನ ಹಗ್ ಮಾಡಿಲ್ಲ, ಕಿಸ್ ಮಾಡಿಲ್ಲ ಅಂತಿಲ್ಲ.
ಹ್ಮ್
ಏನು ಒಂದು ಇನ್ನೂರು ಪಿಕ್ಚರಲ್ಲಿ ಒಂದು ಹತ್ತತ್ರ ಒಂದು ನಲ್
ಚಿಕ್ಕಣ್ಣಂಗೂ ಜೋಡಿಗಳಿರೋರು
ನಾವು
ಒಂದು ನಲ್ವತ್ತೈವತ್ತು
ಸಿನಿಮಾದಲ್ಲಿ.
ಅನ್ಸುತ್ತೆ ಸ್ಟಾರ್ಟಿಂಗ್ ಲೈನ್ ಕೇಳ್ಬಿಟ್ಟು ನಾನೇನು ಹುಡುಗಿಗೆ ಹಗ್ ಮಾಡಿಲ್ಲ, ಕಿಸ್ ಮಾಡಿದ್ರೆ ಇದೇನು ಹಿಂಗೆ ಅಂದ್ಬಿಟ್ಟು ಚಿಕ್ಕಬ್ರು, ಆಮೇಲೆ
ಪಿಕ್ಚರಲ್ಲಿ ಇದೆ,
ಅಲ್ಲ ಅಲ್ಲ,
ನಾ ಪಿಕ್ಚರಲ್ಲಿ ಅಂತ ಹೇಳ್ತಾವಲ್ಲ.
ಒಂದು ನಲ್ವತ್ತೈದು ಸಿನಿಮಾದಲ್ಲಿ ಇದೆ. ಅಲ್ಲಿ ಹೆಂಗಿರ್ತಿತ್ತು ಅಂದರೆ, ಹಾಂ ಸರ್ ನೀವು ಬಂದು ಅವಳಿಗೆ I love you ಅಂದ್ಬಿಟ್ಟು ಅದು ತಮ್ಕ ಮುತ್ಕೊಡೋಕಂದ್ರೆ ಏ I love you ಅಂತ.
ಅದು ಅದು comedy ಆಗಿರೋದು.
ಹಾಂ ಅಲ್ಲಿ ಏನೂ ಅನ್ನಿಸ್ತಿರ್ಲಿಲ್ಲ. ಇಲ್ಲಿ ಏ ಫೀಲ್ ಅಂತ ಯಾವ ಯಾವ ಫೀಲು ಗುರು, ಫೀಲ್ ಅಲ್ಲ, ಅಲ್ಲಿ ಕಣ್ಣಲ್ಲಿ ಕಣ್ಣು, ನನ್ನ ಮೊದಲೇ ಕಣ್ಣು ಒಳಗೋಗೈತೆ, ಕಣ್ಣಲ್ಲಿ ಕಣ್ಣು ಬೇರೆ ಇಟ್ಟು ನೋಡ್ರಿ ಅಂತಾರೆ. ಅಯ್ಯೋ ರೊಮ್ಯಾಂಟಿಕ್ ಸೀನ್ಗಳು ಕಷ್ಟ ಸಿಕ್ಕಾಬಿಟ್ಟೆ ಆ್ಯಕ್ಚುಲಾಗಿ.
ಇದ್ರಲ್ಲಿದಾವ Lakshmiputhraದಲ್ಲಿ?
ನಾವು ಅದಕ್ಕೆ ಇದ್ರೂ ಏ ಲೈಟ್ ಮಾಡಿ ಲೈಟ್ ಮಾಡಿ ಅಂತ.
ಆದ್ರೆ ಮುದ್ದು ರಾಕ್ಷಸಿ ಆಕ್ಚುಲಿ ಅದು ಆ ಹುಕ್ ಸ್ಟೆಪ್ ಆಗಿರ್ಬೋದು, ಆ ಲೈನು ಪರ್ಟಿಕ್ಯುಲರ್ಲಿ ಒಂದೆರಡು ಲೈನು ತುಂಬಾ ವೈರಲ್ ಆಯ್ತು. ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು ಅಥವಾ ಪ್ರತಿಯೊಂದು ಹುಡುಗಿರಂತೂ ಪ್ರತಿಯೊಂದು ವಿಡಿಯೋಗೂ ಅದೇ ಸಾಂಗು
ಹ್ಮ್.
ಬಟ್ ಅದೊಂದು ಟ್ರೆಂಡಿ ಆಗಿತ್ತಲ್ಲ ಮೇಡಮ್, ಆ ವರ್ಡಿಂಗ್ಸ್ ಆಗಿರ್ಬೋದು, ಪದ ಜೋಡಣೆ ಇತ್ತಲ್ಲ ಈಗಿನ ಇದಕ್ಕೆ.
ಇವತ್ತಿಗೂ. ಹೌದೌದು. ಅದೀಗ ಮತ್ತೆ ಟ್ರೆಂಡಿಂಗ್ ಅಲ್ಲಿ ಬಂದಿದ್ದು ನಮ್ಮ darshan ಸರ್ ವಿಟಿಲಿ ಆ ಲೈನ್ ಮಾತಾಡ್ದಾಗ.
ಹೌದಾ? ಇಲ್ಲ, ಅವ್ರ ಅಣ್ಣನ್ಗೆ ಅದು ಇಷ್ಟ, ಸಾಂಗ್ ಇಷ್ಟ ಅದು ಆ್ಯಕ್ಚುಲಿ. ಹೌದು, ಅಣ್ಣಂಗೆ ತುಂಬ ಇಷ್ಟ ಸಾಂಗ್, ಅದು ಕೇಳ್ತಾ ಇರ್ತಾರೆ. ಅನ್ ಅಣ್ಣಂಗೆ ನಾನು ಹೇಳ್ದೆ ಈಗ ಈ ಈ ಜನ್ರೇಷನ್ ಯೂತ್ಸ್ಗೆ ಆ ಮುದ್ದು ಚಿನ್ನಿ ಆ ಕಂದ ಅಂತ ಕರ್ದು ಕರ್ದು ಸೊ ಇವಾಗ ಇರ್ತಾರಲ್ಲ ಕಾಲೇಜ್ ಹುಡುಗರು ಹುಡುಗಿರು, ಸೊ ಆ ವರ್ಡಿಂಗ್ ಇಟ್ಕೊಂಡು ಏನಾರು ಮಾಡೋಣ ಅಂತ ಅವ್ರು ಪ್ಲ್ಯಾನ್ ಮಾಡಿದ್ರು ನಮ್ಮ ನಿರ್ದೇಶಕರು. ಆ ಮುದ್ದು ಮತ್ತು ಇನ್ನೊಂದು ಏನೇನೋ ಒಂದಿಷ್ಟು ಬರ್ಕೊಂಬಂದಿರು. ನಾವು ಈ ರಾಕ್ಷಸ ರಾಕ್ಷಸ ಏನಾಯ್ತಲ್ಲ ಇದು ನೋಡಿ ರಜನಿ ಸರ್ನ ಕೇಳಿ ಏನೋ ಮಾಡೋದು ಅಂತ. ಸರ್ ಅವರೇನೋ ಇಲ್ಲ ಇದೇ ಚೆನ್ನಾಗಿದೆ ನೋಡೋಣ ಟ್ಯೂನ್ ಮಾಡೋಣ ಅಂತ ಅದು ಪ್ಲ್ಯಾನ್ ಮಾಡಿದ್ದು. ಬಟ್ ಅದು ನಮಗೆ ಇಷ್ಟ ಆಗಿತ್ತು, ಜನ ಹೆಂಗೆ ಒಪ್ಕೋತಾರೋ ಏನಪ್ಪ ರಾಕ್ಷಸ ರಾಕ್ಷಸಿ ಅಂತಾರಲ್ಲ, ನೋಡ್ರೆ ಅದು ಬೇರೆ ಥರನೇ ವೈರಲ್ ಆಯಿತು.